ಸೋಮವಾರಪೇಟೆ ಪಟ್ಟಣ ಪಂಚಾಯಿತಿಯ ಪ್ರಮುಖ ಕಡತ ನಾಪತ್ತೆ ಬಗ್ಗೆ ಬುಧವಾರ ಬೆಳಿಗ್ಗೆ KODAGU CHANNEL ವರದಿ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ತಿರುವು ದೊರೆತಿದೆ. ಪಟ್ಟಣ ಪಂಚಾಯಿತಿಯಲ್ಲಿ ಶುಕ್ರವಾರ ಸದಸ್ಯರ ಕೌನ್ಸಿಲಿಂಗ್ ಸಭೆ ನಡೆದಿತ್ತು. ಸಭೆಯಲ್ಲಿ ಪೌರಕಾರ್ಮಿಕರ ವಸತಿ ಹಂಚಿಕೆಗಳ ಬಗ್ಗೆ ತೀವ್ರ ಚರ್ಚೆಯಾಗಿ ಹದಿನಾರು ವಸತಿಗಳಲ್ಲಿ ಹದಿನೈದು ವಸತಿಗಳು ಹಂಚಿಕೆಯಾಗಿದ್ದವು. ಈ ಹಂಚಿಕೆಯಾದ ಕಡತಗಳು ಎರಡು ದಿನಗಳ ಬಳಿಕ ನಾಪತ್ತೆಯಾಗಿತ್ತು. ಈ ಸಂಬಂಧ ಸದಸ್ಯರನ್ನ ಒಳಗೊಂಡಂತೆ ತೀವ್ರ ಚರ್ಚೆಗೆ ಗ್ರಾಸವಾಗಿ ನಂತರ ಇದು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿತ್ತು. ನಂತರ ಪ್ರಕರಣವನ್ನು ಸಿಸಿಟಿವಿ ಫುಟೇಜ್ ಪರಿಶೀಲಿಸಿ ಬಳಿಕ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಆಡಳಿತ ಮಂಡಳಿ ತೀರ್ಮಾನಿಸಿದ್ದು, ಬಳಿಕ ಪರಿಶೀಲಿಸಲಾಗಿತ್ತು. ಪರಿಶೀಲನೆಯ ಬಳಿಕ ಕಚೇರಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವ ಶ್ವೇತಾ ಅಂತ ತಿಳಿದು ಬಂದಿದೆ. ಈ ಕಡತ ನಾಪತ್ತೆ ಮಾಡಿರುವ ಬಗ್ಗೆ ಪರಿಶೀಲಿಸ್ತೇವೆ ಅಂತ ತಿಳಿಸಿ ಶ್ವೇತಾ ಅವರನ್ನ ಆಡಳಿತ ಮಂಡಳಿ ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ತಕ್ಷಣಕ್ಕೆ ಕೆಲಸದಿಂದ ವಜಾಗೊಳಿಸಿ ಆದೇಶ ಮಾಡಿದೆ.
ಅವ್ರು ಬಂದು ನೋಡ್ಲಿ, ಕಂಪ್ಲೇಂಟ್ ಕೊಡಕ್ಕೆ ಹೇಳಿ ಫಸ್ಟ್.
ಸುಮ್ಮನೆ ಮಾಡ್ರಿ.
ಸಾಕು, ಪಿಕ್ಸೆಲ್ ಹೋಗುತ್ತೆ ಜಾಸ್ತಿ.
ಬನ್ನಿ. ಹಲೋ ಹಲೋ, ಅಲ್ಲ, ನಾನು ಆಫೀಸಲ್ಲಿ ಇದ್ದೀನಿ, ಬನ್ನಿ. ಹೌದಾ?
ಟೈಮ್ ರೆಡಿ ಮಾಡ್ಕೊಂಡು.
ಹಾಂ.
ಅಲ್ಲ, ಅಲ್ಲೇ ಫೋನ್ ಆಯ್ತು.
ಟೈಮ್ ಇದ್ರೆ ಬನ್ನಿ, ಒಟ್ಟಿಗೆ ಹೋಗೋಣ. ನಾನು ಆಫೀಸಲ್ಲೇ ಇದ್ದೀನಿ. ಸರಿ, ಫೋನ್ ಮಾಡ್ತೀನಿ.
ನೀನು ಫೈನ್ ಆಯ್ತು.
ಶಬೀನಾ, ಮೇಲ್ ಮಾಡಿಲ್ವಾ ನೀವು? ಅದು ಆಗಿಲ್ಲ ಅಂತ ರೀಸೆಂಡ್ ಮಾಡ್ಬಿಡಿ, ಎರಡಕ್ಕೂ ಮಾಡ್ಬಿಡಿ.
ಫೈನ್. ಆ ಗಂಟೆ ಈ ಬಂತು, ಈ ಗಂಟೆ ಅದು ಹೋಗಿದೆ.
ಅಲ್ಲಿ ಹೋಗಿದೆ, ಫೋಲ್ಡ್ ಆಗಿದೆ.
ಎರಡರಿಂದ ಒಂದು ಎರಡು ಬಂತು, ಎರಡು ಮೂರು ಬಂತು. ಇರಿ, ಇರಿ, ಇರಿ.
ಅದು ಅದು ಕ್ಯಾಪ್ಚರ್ ಆಗಬೇಕು.
ಇರಿ, ಇರಿ, ಇರಿ. ಬರ್ಲಿ ಬರ್ಲಿ ಬರ್ಲಿ.
ಸರ್, ಅದ್ರಲ್ಲಿ ನಂದು ಫೈಲ್ ಇತ್ತು ಸರ್.
ಎರಡು ಫೈಲ್, ಎರಡು.
ಮಧ್ಯೆ ಯಾರು ಮಾತಾಡ್ಕೊಡ್ದು ಅವ್ರು ಹೇಳಿಲ್ಲ ಈಗ ರೈನಾ ಅವ್ರು ಮಾತಾಡುವಾಗ ರೈನಾ ಅವ್ರು ಮಾತಾಡುವಾಗ ಏನ್ ಹೇಳಿದ್ರು?
ಕ್ವಾರ್ಟರ್ಸ್ ಫೈಲ್ ನಂದು ಇತ್ತು ಸರ್ ಅದು.
ಒಂದು ನಲವತ್ತೊಂಬತ್ತರವರೆಗೆ ಕಂಟಿನ್ಯೂ.
ಯಾರು ಮಾಡಿ ಮಾತಾಡ್ತಾ ಇದ್ರು ಲಾಸ್ಟ್ ಮೇಲೆ ಮಾತಾಡಿ.
ರೈನಾ ಮೇಡಮ್ ಹೇಳಿಲ್ಲ ಅವ್ರು ಯಾರು ಮಾತಾಡ್ಕೊಡ್ದು ಅಂತ. ನೀವು ಬರೀ ಕೈಲಲ್ಲ ನಮ್ಮ ಇಲ್ಲಿದ್ದು ಹೋಗಿದ್ದೀಗ.
ಫೈಲ್ ನಂದು ಕೊಟ್ಟಿ ಸರ್, ಕ್ವಾರ್ಟರ್ಸ್.
ನಾವು ಅದು ಯಾವುದು ಕೇಳ್ತಾ ಇಲ್ಲ.
ಅಲ್ಲ,
ಏನ್
ಪ್ರಶಾಂತ್
ಎಲ್ಲ ಸುಮ್ಮನೆ ನೋಡಿ.
ಸುಮ್ಮನೆ ನೋಡಿ, ಯಾಕೆ ಟೆನ್ಷನ್?
ಯಾಕೆ ಟೆನ್ಷನ್ ಇದೆ?
ಪ್ರಶಾಂತ್ ಫೈಲ್ ತರ್ಸ್.
ಕೊಡು.
ಇಲ್ಲ ಇಲ್ಲ.
ಮತ್ತೆ ಫೈಲ್ ನಮ್ಗೆ ಬರ್ಬಾರ್ದು.
ಹ್ಞೂ, ಅದೇ ಫೈಲ ಸರ್?
ಎರಡು ಫೈಲ್.
ಅಲ್ಲಿ ಕೊಟ್ರಾ?
ಹ್ಞೂ.
ಇದೆ ಅನ್ನೋದು ಬಂದಿದೆ. ಈ ಫುಟೇಜ್ ಬೇಕಾದ್ರೆ ತಕ್ಕೊಡ್ತೀವಿ ಅಂದಿದ್ದಾರೆ. ಈಗ ತೆಗೆದಿದ್ದರು ಈಗ ಅಲ್ಲಲ್ಲ, ಅದು ತೆಗೆದು ಕೊಟ್ಟಿದ್ದಾರೆ.
ಅವ್ರ ಹತ್ರ ಐತೆ ಬಿಡಿ ರೆಕಾರ್ಡು.
ಅದ್ರ ಪ್ರಕಾರ ನಾವು ಸಿ ಒಗೆ ಫಸ್ಟ್ ಹೇಳಿದ್ವಿ, ಯಾರೇ ಆಗಿದ್ದರೂ ಅವರಿಗೆ ಪನಿಷ್ಮೆಂಟ್ ಆಗಲೇಬೇಕು ಅಂತ. ಈಗ ಅವರು ಅವ್ರು ಎನ್ಕ್ವೈರಿ ಮಾಡ್ಕೊಂಡು ಆ ಫೈಲ್ ಹುಡುಕ್ಸಕ್ಕೆ ಅವ್ರು ತಯಾರಿ ಮಾಡ್ಕೋತಾರೆ. ನಮ್ಮ ತೀರ್ಮಾನ ನಾವು ತಿಳಿಸಿದ್ದೀವಿ.
ಏನ್ ತೀರ್ಮಾನ ಯಾರು ಅಂತ ಬೇಕಲ್ಲ.
ಮತ್ತು ನಮ್ಮ ತೀರ್ಮಾನ ಅಂದರೆ ಅವರು ಕೆಲ್ಸ ವರ್ಕ್ ಕೆಲಸದಿಂದ ಇದು ಮಾಡಬೇಕು ಅಂತ ನಾವು.
ಯಾರು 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 ಮೇಡಮ್?
ಯಾರು?
ಈಗ ಯಾರಲ್ಲಿ ಫೈಲ್ ಫೈಲ್ ಸಿಕ್ಕ ತಗೊಂಡಿದ್ದಾರೆ?
ಅಲ್ಲ, ಅದನ್ನೇ ಹೇಳಿ ಯಾರು ಅಂತ.
ಶ್ವೇತಾ ಶ್ವೇತಾ ಎಂಪ್ಲಾಯ್ಸ್ ಅವರು.
ಏನು ಅವರು, ಏನು ಎಂಪ್ಲಾಯ್ ಅವರು?
ಅವರು ಕಂಪ್ಯೂಟರ್ ಸೆಕ್ಷನಲ್ಲೇ ಕೆಲಸ ಮಾಡ್ತಾರೆ. ಆದರೆ ನಾವು ವಾಟರ್ ಸಪ್ಲೈ ಬೋರ್ಡಿಂದ ಹಾಕೊಂಡಿರೋದು.
ಮೇಡಮ್, ಒಂದು ನಿಮಿಷ.
ರೆಕಾರ್ಡ್ ಆಯ್ತಾ ಇರ್ತದೆ, ನೀವು ಹಂಗೆಲ್ಲ ಚೌಕಾಸಿ ಮಾಡಿ.
ಹಾಂ, ಅಲ್ಲಲ್ಲ, ಕಂಪ್ಯೂಟರ್ ಸೆಕ್ಷನಲ್ಲಿ ಅವರು ವರ್ಕ್ ಮಾಡ್ತಾ ಇರೋದು, ಇಂಜಿನಿಯರ್ ಸೆಕ್ಷನಲ್ಲಿ ಅವರು ಕೆಲಸ ಮಾಡ್ತಾ ಇರೋದು. ಅದರಿಂದ ಈಗ ಅವರು ಏನಿದ್ರು ಒಪ್ಕೊಂಡು ಫೈಲ್ ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವರೇ ಎದುರಿಸ್ಬೇಕಾಗತ್ತೆ ಇದನ್ನು.
ಪರ್ಮನೆಂಟ್ ಎಂಪ್ಲಾಯ ಮೇಡಮ್ ಅವರು, ಗುತ್ತಿಗೆ ಆಧಾರದ?
ಪರ್ಮನೆಂಟ್ ಅಲ್ಲ, ಅದು ತಾತ್ಕಾಲಿಕವಾಗಿ ಅದು.
ಏನು ಹೆಸರು ಅವ್ರದ್ದು?
ಶ್ವೇತಾ ಅಂತ.
ಈಗ ಇದು ಅಂದರೆ ಈ ಕಡತ ಕಾಣೆಯಾಗಲು ಅದಕ್ಕೆ ಹಿಂದಿನ ಉದ್ದೇಶ, ಪ್ರಮುಖ ಉದ್ದೇಶ ಏನಿತ್ತು?
ಪ್ರಮುಖ ಉದ್ದೇಶ ಕಾಣೆಯಾಗಿದ್ರ ಬಗ್ಗೆ ಅದು ಅವರಿಗೆ ಗೊತ್ತಿರ್ತದೆ ಹೊರತು ನಮ್ಗೆ ಅದು ಅವ್ರು ಯಾವ ಇಂಟೆನ್ಷನ್ ಇಟ್ಕೊಂಡು ತಗೊಂಡಿರ್ತಾನೆ ಅನ್ನೋದು ಅವರನ್ನೇ ಕೇಳಬೇಕು, ಅದ್ರ ಬಗ್ಗೆ ಗೊತ್ತಿಲ್ಲ ನಮಗೆ.
ಇದ್ರ ಬಗ್ಗೆ ನಿಮ್ಮ ಬೋರ್ಡ್.
ಯಾಕೆಂದರೆ ನಮ್ಮ ಪಟ್ಟಣ ಪಂಚಾಯತಿ ಆಸ್ತಿ ಯಾವುದೇ ಕಾರಣಕ್ಕೂ ಅದು ಇದಾಗಬಾರ್ದು, ನಮ್ಮ ಇದ್ರದ್ದು ಇರಬೇಕು. ಯಾಕೆಂದರೆ ನಮ್ಮಲ್ಲೇ ಒಗ್ಗಟ್ಟಿರಬೇಕು, ಪ್ರತಿಯೊಂದು ನಮ್ಮ ಕಡತಗಳು.